ಯಾವುದೇ ಕಾರ್ಖಾನೆಯನ್ನ ಪ್ರಾರಂಭಿಸಬೇಕಾದ್ರೆ ಭೂ ಪರಿವರ್ತಿತ ಹಾಗೆ ಸ್ಥಳೀಯ ಗ್ರಾಮ ಪಂಚಾಯಿತಿಯಿಂದ ಪರವಾನಗಿಯನ್ನ ಪಡೆದಿರಬೇಕು. ಆದ್ರೆ ತಾಲೂಕಿನ ಊಲವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಗ್ರಾಮ ಪಂಚಾಯಿತಿ ಪರವಾನಗಿ ಇಲ್ಲದೆ ಖಾಸಗಿ ಕಂಪನಿ ಆರಂಭವಾಗ್ತಿರೋದು ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಸಾಕ್ಷಿಯಾಗಿದೆ. ತಾಲೂಕಿನ ಊಲವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೆಂಗಳೂರು ಕಡಪ ಹೆದ್ದಾರಿಯ ಮಾಡಿಕೆರೆ ಕ್ರಾಸ್ ಸಮೀಪ Shri Sai Mitra drip irrigation private limited company ಪ್ರಾರಂಭ ಆಗ್ತಾ ಇದ್ದು, ಇದರ ಮಾಲೀಕರು ಗ್ರಾಮ ಪಂಚಾಯಿತಿ ಆಡಳಿತದಿಂದ ಪರವಾನಗಿಯನ್ನ ಪಡೆದೆ ಕಾಮಗಾರಿಯನ್ನ ಮಾಡ್ತಾ ಇದ್ದಾರೆ.
ಏನದು ಬಾವುಟ ಯಾಕೆ?
ಹಾಂ, ಬಾವುಟ ಅದು ಹನುಮ ಜಯಂತಿ ಅಲ್ವಾ ಇವತ್ತು, ಆ ಕಾರಣಕ್ಕೆ ಬಾವುಟ.
ಹನುಮ.